ಎಸ್, ಟ್ರಾಫಿಕ್ ಪೊಲೀಸರು ಮತ್ತು ಖಾಸಗಿ ಬಸ್ ಮಾಲೀಕರ ನಡುವೆ ನಡೀತಾ ಇದ್ದಂತ ಅಡ್ಜಸ್ಟ್ಮೆಂಟ್ಗೆ ಫುಲ್ ಸ್ಟಾಪ್ ಅನ್ನ ಇಟ್ಟಿದೆ ಇವತ್ತು ಬಿಟಿವಿ. ಖಾಸಗಿ ಬಸ್ ಮಾಫಿಯಾಗೆ ಕೊನೆಗೂ ಸಹ ಮೂಗುದಾರವನ್ನ ಹಾಕಿದೆ ಬಿಟಿವಿ. ನರಕವನ್ನ ಸೃಷ್ಟಿಸ್ತಾ ಇದ್ದಂತ ಖಾಸಗಿ ಬಸ್ಗಳಿಂದ ಮೆಜೆಸ್ಟಿಕ್ಗೆ ಮುಕ್ತಿಯನ್ನ ಕೊಡಿಸಿದೆ ಬಿಟಿವಿ. ಮೊದಲ ಬಾರಿ ಕ್ಲೀನ್ ಅಂಡ್ ಫ್ರೀ ಮೆಜೆಸ್ಟಿಕ್ ಅನ್ನ ಜನರು ನೋಡ್ತಾ ಇದ್ದಾರೆ. ಬಿಟಿವಿ ಕಾರ್ಯಾಚರಣೆಗೆ ಲಂಚಕೋರ ಟ್ರಾಫಿಕ್ ಪೊಲೀಸರು ಬೆಚ್ಚಿ ಬಿದ್ದಿದ್ದಾರೆ. ಬಿಟಿವಿಯ ರಾತ್ರಿ ಲೈವ್ ನೋಡಿ ಭ್ರಷ್ಟ ಸಾಮ್ರಾಜ್ಯ ಶೇಕ್ ಶೇಕ್ ಆಗಿದೆ. ಇವತ್ತು ಮೆಜೆಸ್ಟಿಕ್ ಸುತ್ತಮುತ್ತ ಬಸ್ಗಳನ್ನ ನಿಲ್ಲಿಸದಂತೆ ಮೆಸೇಜ್ ಬಂದಿದೆಯಂತೆ. ಇಷ್ಟೂ ದಿನ ಮೆಜೆಸ್ಟಿಕ್ ರೋಡ್ಗಳಲ್ಲಿ ಖಾಸಗಿ ಬಸ್ಗಳದ್ದೇ ಸಾಮ್ರಾಜ್ಯ. ಆ ಸಾಮ್ರಾಜ್ಯವನ್ನ ಕೆಡುವ ಕಾರ್ಯವನ್ನ ಕೆಡುವ ಕಾರ್ಯವನ್ನ ಇವತ್ತು ಬಿಟಿವಿ ಮಾಡಿರುವಂತದ್ದು ನೋಡಿ. ದೃಶ್ಯಗಳಲ್ಲಿ ಗಮನಿಸ್ತಾ ಇದೀವಿ ವೀಕ್ಷಕರೇ. ಈ ರೋಡಿಗೇನ್ ಫುಲ್ ಖಾಲಿ ಹೊಡಿತಾ ಇದೆಯಲ್ಲ, ಫುಲ್ ಖಾಲಿ ಖಾಲಿ ಇದೆಯಲ್ಲ. ನಿನ್ನೆ ಮೊನ್ನೆ ಅದ್ರ ಹಿಂದಿನ ದಿನ, ಅದ್ರ ಹಿಂದಿನ ದಿನಗಳಲ್ಲಿ ಈ ರೋಡ್ಗಳಲ್ಲಿ ಖಾಸಗಿ ಬಸ್ಗಳದ್ದೇ ದರ್ಬಾರು. ಒಳ್ಳೆ ಇರುವೆಗಳಂತೆ ಲೈನಾಗಿ ನಿಂತ್ಕೊಳ್ತಾ ಇದ್ವು. ಈ ಕಡೆನೂ ಹೌದು, ಆ ಕಡೆನೂ ಹೌದು. ರಸ್ತೆಯ ಎರಡೂ ಕಡೆಗಳಲ್ಲಿ ಟ್ರಾಫಿಕ್ ಜಾಮ್ ಅನ್ನ ಮಾಡ್ತಾ ಆರಾಮಾಗಿ ನಮ್ಮನ್ನು ಹೇಳೋರಿಲ್ಲ ಕೇಳೋರಿಲ್ಲ ಅನ್ನುವ ರೀತಿಯಲ್ಲಿ ಅವರದ್ದೇ ಸಾಮ್ರಾಜ್ಯ. ಪೊಲೀಸರೇ ಬಂದು ಕೇಳೋದಿಲ್ಲ ಕಣ್ರಿ. ಯಾಕೆ ಗೊತ್ತಾ? ಪೊಲೀಸರು ಕೈ ಬಿಸಿ ಮಾಡ್ತಾ ಇದ್ರು, ಬೆಚ್ಚಗೆ ಮಾಡ್ತಾ ಇದ್ರು. ಪೊಲೀಸರು ಜೇಬನ್ನ ತುಂಬಿಸ್ತಾ ಇದ್ರು. ಪೊಲೀಸರು ಎಷ್ಟರ ಮಟ್ಟಿಗೆ ಇವರಿಗೆ ಸಪೋರ್ಟ್ ಆಗಿ ನಿಂತಿದ್ರು ಅಂದ್ರೆ, ಎಷ್ಟು ಮಟ್ಟಿಗೆ ಸಪೋರ್ಟ್ ಆಗಿ ನಿಂತಿದ್ರು ಅಂದ್ರೆ, ರೋಡಲ್ಲೇ ಗ್ಯಾರೇಜ್ ಮಾಡ್ಕೊಂಬಿಟ್ಟಿದ್ರು. ರೋಡಲ್ಲೇ ಬಸ್ಗಳನ್ನ ಸರಿ ಮಾಡೋದೇನು, ರಿಪೇರಿ ಮಾಡೋದೇನು, ಆಯಿಲ್ ರೋಡ್ಗೆ ಫ್ಲೋ ಆಗ್ತಾ ಇದ್ರು ಸಹ ಜಾರ್ ಬಿದ್ದು ಟೂ ವೀಲರ್ ಅವರು ಇವರು ಕೈಕಾಲು ಮುರ್ಕೊಂಡ್ರು ಸಹ don't care, ತಲೆನೇ ಕೆಡಿಸ್ಕೊತಾ ಇರ್ಲಿಲ್ಲ ಪೊಲೀಸರು. ಇವತ್ತು ಆ ಎಲ್ಲ ಮಾಫಿಯಾಗೆ, ಆ ಒಂದು ಮಾಫಿಯಾಗೆ ಇವತ್ತು ಬಿಟಿವಿ ಕಡಿವಾಣವನ್ನ ಹಾಕಿರುವಂತದ್ದು ನೋಡಿ. ಇದು ಬಿಗ್ ಇಂಪ್ಯಾಕ್ಟ್, ಇದು ಬಿಗ್ ಇಂಪ್ಯಾಕ್ಟ್. ನಿನ್ನೆ ಇಡೀ ದಿನ, ನಿನ್ನೆ ಬೆಳಗ್ಗೆಯಿಂದ ರಾತ್ರಿಯವರೆಗೂ ಸಹ ಕಂಟಿನ್ಯೂಸ್ ಆಗಿ ಬಿಟಿವಿ ಇದ್ರ ಬಗ್ಗೆ ವರದಿಯನ್ನ ಪ್ರಸಾರ ಮಾಡ್ತು. ಗ್ರೌಂಡ್ ರಿಯಾಲಿಟಿಯಲ್ಲಿ ಏನಾಗಿದೆ, ವಾಸ್ತವ ಸ್ಥಿತಿಗತಿ ಏನಾಗಿದೆ ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಡುವ ಕಾರ್ಯವನ್ನ ಬಿಟಿವಿ ಮಾಡಿತ್ತು. ಬಿಟಿವಿ ಕಾರ್ಯಕ್ಕೆ ಸಾರ್ವಜನಿಕರಿಂದ ಪ್ರಶಂಸೆಯೂ ಸಹ ವ್ಯಕ್ತವಾಯಿತು. ಮತ್ತು ನಾವ್ ಯಾವಾಗ ನಿನ್ನೆ ಬೆಳಗ್ಗೆ 9 ಗಂಟೆ ಸುಮಾರಿಗೆ ಇದ್ರ ಬಗ್ಗೆ ಸುದ್ದಿಯನ್ನ ಪ್ರಸಾರ ಮಾಡಿದ್ವೋ, ನಮಗೆ ಕಾಲ್ಗಳ ಸುರಿಮಳೆಯೇ ಬಂತು. ಕಾಲ್ಗಳ ಸುರಿಮಳೆ, ಎಲ್ರು ಕಾಲ್ ಮಾಡಿ, ಸಾರ್ ಹಿಂಗಿಂಗಿದೆ ಹಂಗಂಗಿದೆ, ನಮ್ಗೆ ಈ ತರ ಪ್ರಾಬ್ಲಮ್ ಆಗಿದೆ, ನೀವು ಬರಬೇಕು, ಇದನ್ನ ತೋರಿಸ್ಬೇಕು ಅಂತ ಹೇಳ್ತಾ ಇದ್ರು. ನಾವು ಜನರ ಆಗ್ರಹಕ್ಕೆ ಮಣಿದು ಯಾವ ರೀತಿಯಾದಂತಹ ಸಮಸ್ಯೆ ಇದೆ ಮೆಜೆಸ್ಟಿಕ್ ಸುತ್ತಮುತ್ತ, ಮೆಜೆಸ್ಟಿಕ್ ಸುತ್ತಮುತ್ತ 3 ಕಿಲೋಮೀಟರ್ ರೇಡಿಯಸ್ ನಲ್ಲಿ ಇದೇ ರೀತಿಯಾದಂತ ನರಕಯಾತನೆ, ಇದೇ ರೀತಿಯಾದಂತ ಸಮಸ್ಯೆ ನೋಡಿ. ಯಾವಾಗ ಬಿಟಿವಿ ಕಣ್ಣು ಇದ್ರ ಮೇಲೆ ಬಿತ್ತು. ಪೊಲೀಸರು ಫುಲ್ ಅಲರ್ಟ್ ಆಗ್ಬಿಟ್ರು, ಫುಲ್ ಅಲರ್ಟ್ ಆಗ್ಬಿಟ್ರು. ಎಲ್ಲಿ ನಮ್ ಬುಡಕ್ಕೆ ಬಂದ್ಬಿಡುತ್ತೋ ಅನ್ನೋ ಕಾರಣಕ್ಕೋಸ್ಕರ ಈಗ ಎಲ್ಲ ಬಸ್ಗಳನ್ನ ಅಲ್ಲಿಂದ ತೆರವು ಮಾಡ್ತಾ ಇದ್ದಾರೆ. ಎಲ್ಲ ಬಸ್ಗಳನ್ನ ಅಲ್ಲಿಂದ ನಿಲ್ಲೋದಿಕ್ ಬಿಡ್ತಾ ಇಲ್ಲ. ಕೇಳಿದ್ರೆ ಪಿಕಪ್ ಪಾಯಿಂಟ್ ಅಲ್ಲ ಅದು, ಪ್ಯಾಸೆಂಜರ್ಸ್ನ ಹತ್ತಿಸ್ಕೊಳ್ತಾ ಇದೀವಿ, ಲಗೇಜನ್ ತುಂಬಿಸ್ತಾ ಇದೀವಿ, ಇನ್ನೇನೋ ಮತ್ತೊಂದು ಮಗದೊಂದು ಕಾರಣಗಳನ್ನ ಕೊಟ್ಕೊಂಡು ರೋಡ್ನಲ್ಲಿ ಎಷ್ಟೆಷ್ಟು ಗಂಟೆಗಳು ನಿಲ್ಸ್ಕೊತಾ ಇದ್ರು ಅಂದ್ರೆ ನಾವೇ ವಾಚ್ ಮಾಡಿದೀವಿ ಖುದ್ದಾಗಿ. ಗಂಟೆಗಟ್ಟಲೆ ಬಸ್ಗಳನ್ನ ನಿಲ್ಸ್ಕೊತಾ ಇದ್ರು.